ನಮಸ್ಕಾರ. ನೀವು Samsung ಅಥವಾ ಆ್ಯಪಲ್ನ ಫೋನ್ ಉಪಯೋಗಿಸ್ತಿದ್ರೆ ಬಹಳ ಸುಲಭವಾಗಿ ಹ್ಯಾಕ್ ಆಗ್ಬೋದು ಅಂತೇಳಿ ಭಾರತ ಸರ್ಕಾರದ computer emergency response team CERT ಇಂದ ವಾರ್ನಿಂಗ್ ಬಂದಿದೆ. Samsung ಮತ್ತು ಐಫೋನ್ನಲ್ಲಿ ಇರುವಂತಹ ಸೆಕ್ಯೂರಿಟಿ ಲೂಪ್ ಹೋಲ್ಸ್ನಿಂದಾಗಿ ಈ ವಾರ್ನಿಂಗ್ ಅನ್ನು ಇಶ್ಯೂ ಮಾಡಿದ್ದಾರೆ. ಇದರ ಸಮಸ್ಯೆ ಏನು ಹೇಳಿದರೆ, ನಮ್ಮ ಮೊಬೈಲನ್ನು ಹ್ಯಾಕರ್ಸ್ ಬಹಳ ಸುಲಭವಾಗಿ ಹ್ಯಾಕ್ ಮಾಡ್ಬೋದು. ಹ್ಯಾಕ್ ಮಾಡಿದ ಮೇಲೆ ನಮ್ಮ ಫೋನ್ ಕಾಲ್ಸ್ಗಳನ್ನು, ನಮ್ಮ ಮೆಸೇಜಸ್ಗಳನ್ನು, ನಮಗೆ ಬರುವಂಥ ಎಲ್ಲ ಸೆನ್ಸಿಟಿವ್ ಇನ್ಫಾರ್ಮೇಷನ್ಗಳನ್ನು ಟ್ರ್ಯಾಕ್ ಮಾಡ್ಬೋದು. ಇದರಿಂದ ನಮ್ಮ ಎಲ್ಲ ಡಾಟಾಗಳು ರಿಸ್ಕ್ನಲ್ಲಿರ್ತದೆ. ಸದ್ಯಕ್ಕೆ ಇದರಿಂದ ಪಾರಾಗಬೇಕಿದ್ರೆ ನಾವು ಮಾಡಬೇಕಾದದ್ದಿಷ್ಟೇ. ಒಮ್ಮೆ ನಿಮ್ಮ ಮೊಬೈಲನ್ನು ಮೇಲಿಂದ ಕೆಳಗಡೆ ಸ್ಕ್ರಾಲ್ ಮಾಡಿ, ಅಲ್ಲಿ ಅಪ್ಡೇಟ್ your phone ಅಂತೇಳಿ ಇದ್ರೆ ಅದರ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಆ್ಯಂಡ್ ಇನ್ಸ್ಟಾಲ್ ಅಂತೇಳಿ ಕೊಡಿ. ಇನ್ ಕೇಸ್ ಅಲ್ಲಿ ಇಲ್ಲದಿದ್ದರೆ ಸೆಟ್ಟಿಂಗ್ಸಿಗೆ ಹೋಗಿ, ಅಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡಿದಾಗ ಸಾಫ್ಟ್ವೇರ್ ಅಪ್ಡೇಟ್ ಇದೆ, ಅಲ್ಲಿ ಡೌನ್ಲೋಡ್ ಆ್ಯಂಡ್ ಇನ್ಸ್ಟಾಲ್ ಅಂತೇಳಿ ಕೊಡಿ. ಬಂದಿರುವಂಥ ಸೆಕ್ಯೂರಿಟಿಯನ್ನು ಅಪ್ಡೇಟ್ ಮಾಡ್ಕೊಳ್ಳಿ. ಈ ರೀತಿ ಫೋನನ್ನು ಅಪ್ಡೇಟ್ ಮಾಡೋದ್ರಿಂದ ತಕ್ಕ ಮಟ್ಟಿಗೆ ನಮ್ಮ ಸೆಕ್ಯೂರಿಟಿಯನ್ನು ಇಂಪ್ರೂವ್ ಮಾಡ್ಕೊಳ್ಬೋದು. ಆ್ಯಂಡ್ ಈ ವಿಡಿಯೋವನ್ನು ನಿಮ್ಮ ಎಲ್ಲ ಸ್ನೇಹಿತರೊಡನೆ ಶೇರ್ ಮಾಡಿ ಎಲ್ಲರನ್ನು ಜಾಗೃತಿಗೊಳಿಸೋಣ. ಆ್ಯಂಡ್ ಇಂಥ ಹೆಚ್ಚಿನ ಅವೇರ್ನೆಸ್ ವಿಡಿಯೋಗಳಿಗಾಗಿ ಯೂಟ್ಯೂಬ್ನಲ್ಲಿ Karthik S kateel ಅಂತೇಳಿ ಟೈಪ್ ಮಾಡಿ. ಧನ್ಯವಾದಗಳು.